ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಧರ್ಮಸ್ಥಳದಲ್ಲಿ ಹೂತಿಟ್ಟ ಶವಗಳ ರಹಸ್ಯ ಭೇದಿಸಲು SIT ಅಧಿಕಾರಿಗಳು ನಾಲ್ಕನೇ ದಿನವೂ ಇನ್ನಿಲ್ಲದ ಹುಡುಕಾಟ ನಡೆಸಿದ್ದಾರೆ. ಬೆಳಗ್ಗೆಯೇ ಪ್ರಕರಣದ ತನಿಖಾಧಿಕಾರಿ ಜಿತೇಂದ್ರ ಕುಮಾರ್ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಜಿತೇಂದ್ರ ಅವರು ಬಂದ ಬೆನ್ನಲ್ಲೇ ಪುತ್ತೂರು ಕಂದಾಯ ಇಲಾಖೆ ಸಹಾಯಕ ಆಯುಕ್ತ ಸ್ಟೆಲ್ಲಾ ವರ್ಗೀಸ್ ಬಂದ್ರು. ಆಮೇಲೆ ದೂರುದಾರ ಅನಾಮಿಕನ ಜೊತೆ ಕಚೇರಿಯಲ್ಲೇ ಇಪ್ಪತ್ ನಿಮಿಷಗಳ ಕಾಲ ಇವತ್ತಿನ ಉತ್ಖನನ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಮಾತುಕತೆ ನಡೆಸಿದ್ರು. ಇವತ್ತಿನ ತನಿಖಾ ಪ್ರಕ್ರಿಯೆ ಬಗ್ಗೆ ಸಭೆ ಮಾಡಿ ಹತ್ತು ನಲವತ್ತೈದರ ಸುಮಾರಿಗೆ ಅನಾಮಿಕನನ್ನ ಕರ್ಕೊಂಡು ಭದ್ರತಾ ಪಡೆಗಳ ಜೊತೆ ನೇತ್ರಾವತಿ ಸ್ನಾನಘಟ್ಟಕ್ಕೆ ಬಂದ್ರು. ನಿನ್ನೆ ಕಳೇಬರಹ ಸಿಕ್ಕಿದ್ದ ಆರನೇ ಪಾಯಿಂಟ್ ಉತ್ಖನನದ ಜಾಗಕ್ಕೆ ಮೊದಲು ಹೋಗಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ರು, ಭದ್ರತೆಯನ್ನ ಪರಿಶೀಲಿಸಿದ್ರು. ಆಮೇಲೆ ಅನಾಮಿಕ ಗುರುತು ಮಾಡಿದ್ದ ಏಳನೇ ಜಾಗದಲ್ಲಿ ಉತ್ಖನನ ಶುರುವಾಯಿತು. ಒಟ್ಟು ಇಪ್ಪತ್ತು ಜನ ಗುಂಡಿ ತೋಡುವ ಕಾರ್ಮಿಕರು ಸ್ಥಳದಲ್ಲಿದ್ರು. ಹದಿನೈದು ಎಫ್ಎಸ್ಎಲ್ ಅಧಿಕಾರಿಗಳು, SIT ಪ್ರಮುಖ ಅಧಿಕಾರಿಗಳು ಹಾಜರಿದ್ರು. ವಿಡಿಯೋಗ್ರಾಫರ್, ಮುಸುಕುದಾರಿ ವ್ಯಕ್ತಿ, ಭದ್ರತಾ ಸಿಬ್ಬಂದಿ, ಜೆಸಿಬಿ ಸಿಬ್ಬಂದಿ ಸೇರಿ ಒಟ್ಟು ಅರವತ್ತೈದು ಜನ ನೇತ್ರಾವತಿ ನದಿ ತೀರದ ಸುತ್ತಲೂ ಉತ್ಖನನ ಶುರು ಮಾಡಿದ್ರು. ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಒಟ್ಟು ಎರಡ್ ಕಡೆ ಮಾತ್ರ ಉತ್ಖನನ ನಡೆಸಲಾಯಿತು. ಪಾಯಿಂಟ್ ಸೆವೆನ್ ಪಾಯಿಂಟ್ ಎಂಟರಲ್ಲಿ ಹುಡುಕಾಟ ಮಾತ್ರ ನಡೀತು. ಸತತ ಆರು ಗಂಟೆಗಳಲ್ಲಿ ಅರ್ಧ ಗಂಟೆ ಊಟಕ್ಕೆ ಬಿಟ್ರೆ ಮುನ್ನೂರ ಮೂವತ್ತಕ್ಕೂ ಹೆಚ್ಚು ನಿಮಿಷಗಳ ಕಾಲ ಬರೀ ಶವ ಹೂತಿಟ್ಟಿದ್ದೀನಿ ಅಂದಿದ್ದ ಜಾಗ ಅಗೆಯೋದ್ರಲ್ಲೇ ಸಮಯ ಕಳೆದೋಯ್ತು. ಇದಕ್ಕೆ ಕಾರಣ ಬಿಟ್ಟು ಬಿಟ್ಟು ಕಾಟ ಕೊಡ್ತಾ ಇದ್ದ ಮಳೆ, ಇನ್ನೊಂದ್ ಕಡೆ ಉಕ್ತಾ ಇದ್ದ ನೇತ್ರಾವತಿ ನದಿ ನೀರು, ಮತ್ತೊಂದ್ ಕಡೆ ಗುಂಡಿ ಅಗೆಯುವಾಗ ಸಿಗ್ತಾ ಇದ್ದ ಕಲ್ಲು ಬಂಡೆಗಳು, ಮರದ ಬೇರುಗಳು. ಇದರಿಂದ ಸಾಕ್ಷಿ ಹುಡುಕಾಟಕ್ಕೆ ಸಾಕಷ್ಟು ಸಮಸ್ಯೆ ಆಯಿತು. ಆತ್ಮಿಕೆರೆ ಮೂರನೇ ದಿನದ ಪಾಯಿಂಟ್ ನಂಬರ್ ಒಂದರ ಜಾಗ ಅಗೆದು ತೆಗೆದಾಗ PAN ಕಾರ್ಡ್ ಮತ್ತು ATMcard ಸಿಕ್ಕಿದ್ದು ದೊಡ್ಡ ಸುದ್ದಿಯಾಗಿತ್ತು. ನಿನ್ನೆಯಂತೂ ಪಾಯಿಂಟ್ ಆರರಲ್ಲಿ ಮಾನವನ ಕಳೇಬರಹ, ಮೂಳೆಗಳು ಸಿಕ್ಕಿದ್ದು ದೊಡ್ಡ ಸುದ್ದಿಯಾಯಿತು. ಹೀಗಾಗಿನೇ ಇವತ್ತು SIT ಮುಖ್ಯಸ್ಥ ಪ್ರಣವ್ ಮೊಹಾಂತಿ ತನಿಖೆಯ ರಹಸ್ಯ ಕಾಪಾಡಿಕೊಳ್ಳೋದಿಕ್ಕೆ ಸೂಚನೆ ಕೊಟ್ಟಿದ್ರು. ಹೀಗಾಗಿನೇ ನೇತ್ರಾವತಿ ದಡದಲ್ಲಿ ಹೂತಿಟ್ಟ ಶವಗಳ ಹುಡುಕಾಟದ ಜಾಗದಲ್ಲಿ ಇಬ್ಬರ ಫೋನ್ಗಳ ಬಳಕೆಗಷ್ಟೇ ಅವಕಾಶ ನೀಡಲಾಗಿತ್ತು. SIT ಅಧಿಕಾರಿ ಜಿತೇಂದ್ರ ದಯಾಮ, ಕಂದಾಯ ಇಲಾಖೆ ಆಯುಕ್ತರಾದ ಸ್ಟೆಲ್ಲಾ ವರ್ಗೀಸ್ ಮಾತ್ರ ಫೋನ್ ಬಳಸ್ತಾ ಇದ್ರು. ಉಳಿದ ಎಲ್ಲ ಅರವತ್ಮೂರು ಸಿಬ್ಬಂದಿಯ ಫೋನ್ ಸ್ವಿಚ್ ಆಫ್ ಮಾಡಿಸಿದ್ರು. ಜೊತೆಗೆ ಗುಂಡಿ ತೆಗೆದ ಏಳು ಮತ್ತು ಎಂಟನೇ ಪಾಯಿಂಟ್ ಜಾಗಗಳಿಗೆ ಹಸಿರು ಬಣ್ಣದ ಪರದೆಯನ್ನ ಕಟ್ಟಿ ಯಾರಿಗೂ ಯಾವ ದೃಶ್ಯನೂ ಕಾಣದಂತೆ SIT ಅಧಿಕಾರಿಗಳು ಕ್ರಮ ವಹಿಸಿದ್ರು.
ಆತ್ಮೀಯರೇ, ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಪಾಯಿಂಟ್ ಏಳು ಮತ್ತು ಪಾಯಿಂಟ್ ಎಂಟರಲ್ಲಿ ಉತ್ಖನನ ನಡೆಯಿತು. ಆದ್ರೆ ಎರಡ್ ಜಾಗಗಳಲ್ಲೂ ಇವತ್ತು ಏನೂ ಸಿಕ್ಕಿಲ್ಲ ಅನ್ನೋದು ಎಸ್ಐಟಿ ಅಧಿಕಾರಿಗಳು ಕೊಟ್ಟಿರೋ ಮಾಹಿತಿ. ಏಳನೇ ಪಾಯಿಂಟ್ನಲ್ಲಿ ಆರಡಿ ಅಗೆದ್ರು ಏನೂ ಸಿಗದಿದ್ದಾಗ ಮುಸುಕುದಾರಿ ವ್ಯಕ್ತಿ ಅಕ್ಕಪಕ್ಕ ಇನ್ನೂ ಅಗೀರಿ ಅಂತ ಹಠ ಹಿಡಿದ್ನಂತೆ. ಎಸ್ಐಟಿ ಅಧಿಕಾರಿಗಳು ಆಯ್ತು ಅಂತ ದೂರುದಾರ ಹೇಳಿದ ಕಡೆಯೂ ಅಗೆದಾಗ ಏನೂ ಸಿಗ್ಲಿಲ್ಲ. ಆಮೇಲೆ ಪಾಯಿಂಟ್ ಎಂಟರಲ್ಲಿ ಹುಡುಕಾಟ ಶುರು ಮಾಡಿದ್ರು, ಅಲ್ಲೂ ಏನೂ ಸಿಗ್ಲಿಲ್ಲ. ಮುಸುಕುದಾರಿ ವ್ಯಕ್ತಿ ಯಾಕೋ ಕನ್ಫ್ಯೂಸ್ ಆಗಿದ್ನಂತೆ. ಆತನೇ ಇವತ್ತಿಗೆ ಸಾಕು ಅಂತ ಹೇಳಿದ್ಮೇಲೆ ಉತ್ಖನನವನ್ನ ಇವತ್ತಿಗೆ ಎಸ್ಐಟಿ ನಿಲ್ಲಿಸಿದೆ. ಎರಡು ದಿನದ ಹಿಂದೆ ಅನಾಮಿಕ ವ್ಯಕ್ತಿ ಪಾಯಿಂಟ್ ಒಂದು ಎರಡು ಮೂರರಲ್ಲಿ ಉತ್ಖನನ ನಡೆಸುವಾಗ ಇಲ್ಲಿ ಬೇಡ, ಒಂಬತ್ತು ಹತ್ತು ಹನ್ನೊಂದು ಹದಿಮೂರನೇ ನಂಬರ್ ಜಾಗ ಹುಡುಕಿ ಅಂದಿದ್ದ. ಆದ್ರೆ ನಂಬರ್ ಆಧಾರದ ಮೇಲೆ ಎಸ್ಐಟಿ ಅಧಿಕಾರಿಗಳು ಉತ್ಖನನ ನಡೆಸೋದಾಗಿ ಹೇಳಿದ್ರು. ಜೊತೆಗೆ ಪ್ರತಿಯೊಂದನ್ನು ಒಂದು ಸೆಕೆಂಡು ಮಿಸ್ ಆಗದಂತೆ ಎಲ್ಲವನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ರು. ಹೀಗಾಗಿ ಅನಾಮಿಕನೂ ತಕರಾರು ತೆಗೆದಿರ್ಲಿಲ್ಲ. ಅನಾಮಿಕ ಹಠ ಹಿಡಿದಿದ್ದ ಜಾಗದಲ್ಲೇ ಉತ್ಖನನ ನಡೆಯಲಿದೆ. ಹೀಗಾಗಿ ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡರಲ್ಲಿ ಬಹುತೇಕ ಸಾಕ್ಷಿಗಳ ಹುಡುಕಾಟ ನಡೆಯಲಿದೆ. ಎಲ್ಲವೂ ಕೂಗಳತೆ ದೂರದಲ್ಲೇ ಇರೋದ್ರಿಂದ ಬೇಗ ಬೇಗ ಹುಡುಕಾಟ ನಡೆಯಲಿದೆ. ಒಂದು ವೇಳೆ ಭೂಮಿ ಅಗೆಯೋದು ಸುಲಭ ಆದ್ರೆ ನಾಳೆಯೂ ಹದಿಮೂರರವರೆಗೂ ಉತ್ಖನನ ನಡೆಸಬಹುದು. ನಡೆಸೋ ಸಾಧ್ಯತೆಯನ್ನ ತಳ್ಳಿ ಹಾಕೋ ಹಾಗಿಲ್ಲ. ಆತ್ಮೀಯರೇ, ಧರ್ಮಸ್ಥಳ ನೇತ್ರಾವತಿ ನದಿ ಸುತ್ತ ಅನಾಮಿಕ ಹದಿಮೂರು ಜಾಗಗಳನ್ನ ಗುರುತಿಸಿದ್ದಾನೆ. ಇಲ್ಲಿವರೆಗೂ ಎಂಟು ಜಾಗಗಳಲ್ಲಿ ಶೋಧ ಪರಿಪೂರ್ಣ ಆಗಿದೆ. ಇನ್ನು ಐದು ಜಾಗ ಮಾತ್ರ ಹುಡುಕಾಟ ಬಾಕಿ ಇದೆ. ಆದ್ರೆ ಇಲ್ಲಿವರೆಗೂ ಗುರುತು ಮಾಡಿರುವ ಎಲ್ಲಾ ಹದಿಮೂರು ಪಾಯಿಂಟ್ಗಳಿಗೂ ನಕ್ಸಲ್ ನಿಗ್ರಹ ಪಡೆಯ ಭದ್ರತೆ ಹಾಕಲಾಗಿದೆ. ಹದಿಮೂರು ಜಾಗಗಳನ್ನ ಆಧುನಿಕ ಶಸ್ತ್ರಾಸ್ತ್ರಗಳನ್ನ ಇಟ್ಕೊಂಡು ರಾತ್ರಿ ಹಗಲು ಅಂತ ಎರಡು ಪಾಳಿಯಲ್ಲಿ ಇಪ್ಪತ್ತೈದು ನಕ್ಸಲ್ ನಿಗ್ರಹ ಪಡೆ ಸಿಬ್ಬಂದಿ ಹದ್ದಿನ ಕಣ್ಣಿಟ್ಟು ಕಾಯ್ತಿದ್ದಾರೆ. ಧರ್ಮಸ್ಥಳ ಪ್ರಕರಣದಲ್ಲಿ ಯಾವಾಗ ಕಳೆ ಬರಹಗಳು ಸಿಕ್ತೋ ಆಗ್ಲೇ ಎಸ್ಐಟಿ ಅಧಿಕಾರಿಗಳು ಪರಿಪೂರ್ಣ ತನಿಖೆಗೆ ಮುಂದಾಯಿತು. ಸಾರ್ವಜನಿಕರು ಯಾವುದಾದ್ರೂ ಪ್ರಕರಣಗಳ ಬಗ್ಗೆ ಮಾಹಿತಿ ಕೊಡೋ ಹಾಗಿದ್ರೆ, ದೂರು ಕೊಡೋದಾಗಿದ್ರೆ ಕೊಡಿ ಅಂತ ಸಹಾಯವಾಣಿ ತೆಗೆದಿದ್ರು. ಇಲ್ಲಿವರೆಗೂ ಯಾರೂ ಯಾವುದೇ ದೂರು ಕೊಟ್ಟಿಲ್ಲ. ಆದ್ರೆ ಜನ ಫೋನ್ ಮಾಡಿ ಗುಂಡಿಯಲ್ಲಿ ಏನ್ ಸಿಕ್ತು, ಎಷ್ಟು ಶವ ಸಿಕ್ತು, ಏನೆಲ್ಲ ಸಿಕ್ತು ಅಂತೆಲ್ಲ ಸಹಾಯವಾಣಿಗೆ ಫೋನ್ ಮಾಡಿ ಎಸ್ಐಟಿ ಅಧಿಕಾರಿಗಳ ತಲೆ ತಿಂದಿದ್ದಾರೆ. ಜನರಿಗೂ ಬುದ್ಧಿ ಹೇಳಿ ಹೇಳಿ ಎಸ್ಐಟಿ ಅಧಿಕಾರಿಗಳು ಬೇಸತ್ತು ಹೋಗಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.